ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಮಜ್ಜಿಗೆ ಹುಳಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದು ಮೆಂತ್ಯ ಮಜ್ಜಿಗೆ ಹುಳಿ. ಇದು ಡಿಫ್ರೆಂಟ್ ಆಗಿರುತ್ತೆ, ಕುಡಿಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಿಂದಿನ ದಿನ ರಾತ್ರಿ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಮೆಂತ್ಯನ ನೆನೆಸಿಟ್ಟಿದ್ದೀನಿ ನಾನು. ನೀರನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಬೆಳಗ್ಗೆ ಎದ್ದಾದ ತಕ್ಷಣ ಆ ನೀರನ್ನು ಕುಡೀರಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ತವಾದ ಮೇಲೆ. ಇವಾಗ ಒಂದು ಎರಡರಿಂದ ಮೂರು ಹಸಿಮೆಣಸಿಕಾಯಿ ಸೀಳ್ಬಿಟ್ಟು ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಇಂಚಾಗುವಷ್ಟು ಇಲ್ಲಿ ಶುಂಠಿ ತಗೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಕುಡಿಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಹಿಂದಿನ ವಿಡಿಯೋದಲ್ಲೂ ನಾನು ಹಾಕಿದ್ದೆ ಮಜ್ಜಿಗೆ, ಮೆಂತ್ಯ ಮಜ್ಜಿಗೆ ಅಂತೇಳಿ. ಇದು ಡಿಫ್ರೆಂಟ್ ಆಗಿರುತ್ತೆ ನೋಡಿ, ಇದು ಒಂಚೂರು ಟೇಸ್ಟ್ ಚೇಂಜ್ ಇರುತ್ತೆ, ಕುಡಿಲಿಕ್ಕೆ ಮಾತ್ರ ಸೂಪರ್ ಆಗಿರುತ್ತೆ. ಇವಾಗ ನೋಡಿ, ನೆಂದಿರೋದೇನು ಕಾಳಿತ್ತಲ್ಲ ಅದನ್ನು ಒಂದು ಬಟ್ಟೆಲಿ ಒರೆಸ್ಬಿಟ್ಟು ಅದರಲ್ಲೆಲ್ಲ ನೀರಿನ ಅಂಶ ತೆಗೆದುಬಿಟ್ಟು ಈ ಹಂಚಿನ ಮೇಲೆ ಹಾಕೊಳ್ತಾ ಇದ್ದೀನಿ. ಆದಷ್ಟು ಸಣ್ಣ ಉರಿಯಲ್ಲಿ ನಿಧಾನವಾಗಿ ಹುರಿತಾ ಹೋಗಿ. ಈ ಕಾಳು ನೆನೆಸಿರೋದ್ರಿಂದ ಸ್ವಲ್ಪ ಕಹಿ ಅಂಶ ಕಡಿಮೆ ಇರುತ್ತೆ. ಎರಡೇ ಎರಡು ಸ್ಪೂನ್ ಆಗುವಷ್ಟು ತೆಂಗಿನ ತ ತೆಂಗಿನ ತುರಿ ಹಾಕ್ಕೊಂಡು ಇವಾಗ ಹುರ್ಕೊಳ್ತಾ ಇದ್ದೀನಿ. ಆದಷ್ಟು ಸಣ್ಣ ಉರಿಯಲ್ಲಿ ಸಣ್ಣಕ್ಕಾಗಿ ಹುರಿತಾ ಹೋದರೆ ಘಮ ಘಮ ಅಂತ ವಾಸನೆ ಬರ್ತಿರುತ್ತೆ. ಆವಾಗ ಫ್ಲೇಮನ್ನು ಆಫ್ ಮಾಡಿ. ಇವಾಗ ನಾವು ಇದೆಲ್ಲ ಆರಾಗಿದೆಯಲ್ಲ, ಇದನ್ನು ರುಬ್ಕೊಳ್ತಾ ಇದ್ದೀನಿ. ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ರುಬ್ಬಿದಾಗ ನಾವು ಯಾವಾಗಲೂ ಆದಷ್ಟು ನಯಸ್ಸಾಗಿ ಪೇಸ್ಟ್ ರೀತಿಯಲ್ಲಿ ರುಬ್ಕೋಬೇಕಾಗತ್ತೆ. ಇವಾಗ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಲೀಟ್ರ್ ಆಗುವಷ್ಟು ಮೊಸರನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ಮೊಸರನ್ನು ಬಳಸಿ, ತುಂಬಾ ಚೆನ್ನಾಗಿರುತ್ತೆ ಕುಡಿಲಿಕ್ಕೋಸ್ ಕುಡಿಲಿಕ್ಕೆ. ಇವಾಗ ರುಬ್ಕೊಂಡಾಗಿದೆಯಲ್ವ, ಇವಾಗ ನಾವು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಜೊತೆ ಬೆಲ್ಲ ಒಳ್ಳೆ ಕಾಂಬಿನೇಷನ್, ಟೇಸ್ಟ್ ಕೊಡುತ್ತೆ, ಕುಡಿಲಿಕ್ಕೆ ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲ ಹಾಕೊಳ್ಳೋದು ಮಾತ್ರ ಮರಿಬೇಡಿ. ಇದಕ್ಕೆ ಉಪ್ಪು ಹಾಕ್ಕೊಂಡು ನಾನು ಒಂದು ಸಲ ಮಿಕ್ಸಿನ ರನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕುಡಿಲಿಕ್ಕೆ ಮಾಡೋದ್ರಿಂದ ಇದನ್ನು ನಾವು ಫಸ್ಟು ಸೋಸ್ಕೋಬೇಕಾಗತ್ತೆ. ಅನ್ನಕ್ಕೆ ಹಾಕೊಂಡು ತಿನ್ನೋದಾದರೆ ಸೋಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇವಾಗ ರೆಡಿಯಾಗಿದೆ. ನಾವು ಎಷ್ಟು ತೆಳುವಾಗಿ ಮಾಡ್ಕೋತೀವೋ ಅಷ್ಟು ಟೇಸ್ಟಾಗಿ ಬರುತ್ತೆ. ಶುಂಠಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ನಿಮ್ಗೆ ಕುಡಿಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಒಂದು ಸ್ಪೂನ್ ಆಗುವಷ್ಟು ಇವಾಗ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಉದ್ದಿನಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ವಾಸನೆ ಕೂಡ ಘಮ ಘಮ ಅಂತ ಇರುತ್ತೆ. ನಿಮಗೆ ಶುಂಠಿ ಜಾಸ್ತಿ ಬೇಕಂದರೆ ಕೂಡ ನೀವು ಹಾಕ್ಕೋಬೋದು, ಸ್ವಲ್ಪ ಜಾಸ್ತಿ ಹಾಕ್ಬೋದು. ಅರ್ಧ ಇಂಚ್ ಬದಲು ಒಂದು ಇಂಚು ಶುಂಠಿ ಹಾಕ್ಕೋಬೋದು. ಸ್ವಲ್ಪ ಜೀರಿಗೆ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಫೈಬರ್ ಅಂಶ ಇರೋದ್ರಿಂದ ನಾರಿನಂಶ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ನೀವು ವಾರದಲ್ಲಿ ಎರಡರಿಂದ ಮೂರು ಸಲ ಮಾಡ್ತಾ ಬನ್ನಿ. ಮಕ್ಕಳು ಇಷ್ಟಪಟ್ಟು ಕುಡಿತಾರೆ. ನೀವು ಏನು ಹಾಕಿದ್ದೀರಾ ಅಂತ ಕೂಡ ಗೊತ್ತಾಗೋದಿಲ್ಲ. ಒಂದು ಒಳ್ಳೆ ಒಗ್ಗರಣೆ ಕೊಟ್ಟರೆ ಕರಿಬೇವು ಹಾಕಿಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಅನ್ನಕ್ಕೂ ಚೆನ್ನಾಗಿರುತ್ತೆ, ಕುಡಿಯೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಒಳ್ಳೆಯದು. ಶುಗರ್ ಪೇಷಂಟಿಗೆ ಈ ರೀತಿಯಾಗಿ ಮಾಡಿಕೊಡಿ. ಅಂದರೆ ಅವರಿಗೆ ಆಹಾರ ರುಚಿ ರುಚಿಯಾಗಿ, ಇದು ಖಾರದ ಐಟಮ್, ಹುಳಿ ಅಥವಾ ಈ ಥರ ಮೆಂತ್ಯದ್ದು ಯಾವ್ದಾದ್ರು ಮಾಡಿ ಈ ಥರ ಕೊಟ್ಟರೆ ಅವರಿಗೂ ಕೂಡ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಊಟ ಕೂಡ ತುಂಬಾ ಹಿಡಿಸುತ್ತೆ. ಈ ರೀತಿ ಮಾಡಿ ಕೊಡೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು.
ಹಿಂದಿನ ವಿಡಿಯೋದಲ್ಲಿ ಮೆಂತ್ಯ ಮಜ್ಜಿಗೆ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಅದು ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಇದೇ ಒಂಥರ ಬೇರೆ ಕೊಡುತ್ತೆ. ಇದು ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಬ್ಬೊಬ್ಬರಿಗೂ ಒಂದೊಂದು ಥರ ಇಷ್ಟ ಇರುತ್ತಲ್ವ, ನಿಮ್ಗೆ ಯಾವ ಥರ ಇಷ್ಟ ಅಂತೇಳಿ ನೀವೇ ಡಿಸೈಡ್ ಮಾಡಿ ಈ ರೆಸಿಪಿನ ಟ್ರೈ ಮಾಡಿ, ಅಥವಾ ಹಿಂದಿನ ರೆಸಿಪಿ ಕೂಡ ನೀವು ಟ್ರೈ ಮಾಡ್ಬೋದು. ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಬೇಕು ಅಂದವ್ರು ಮಾತ್ರ ಬೆಳ್ಳುಳ್ಳಿ ಉಪಯೋಗಿಸಿ, ಇಲ್ಲಾಂದರೆ ಬೇಡ ಅಂದರೆ ಓಕೆ ಹಾಗೆ ಮಾಡ್ಕೊಳ್ಳಿ. ಹಾಗೂ ತುಂಬ ಚೆನ್ನಾಗಾಗುತ್ತೆ ಈ ರೆಸಿಪಿ.